ಬೆರಳ ಆಯ್ತಾನೆ.
ನೀವೆಲ್ಲ ಫ್ರೆಂಡ್ಸ್, ನೋಡಿ ಮಾಡಿ ಸ್ನೇಹ ಮಾಡ್ರಪ್ಪ, ಗೊತ್ತಿರೋರ್ ಜೊತೆ ಬೆರೀರಪ್ಪ ಅಂತಾರೆ. ಗೊತ್ತಿರೋ ನೀವ್ಗಳೇ ಹಿಂಗ್ ಮಾಡ್ಬಿಟ್ರೆ ಇನ್ಯಾರ ಜೊತೆ ಎಲ್ಲ ಫ್ರೆಂಡ್ಶಿಪ್ ಮಾಡೋದು?
ಹಿಂಗ್ ಕಡ್ಕ ಹಿಂಗೆ ಮತ್ತೆ ಹುಟ್ಟಿ ಗೆಳೆಯ ಅಂತ ಲೆಟಾಕ್ತಿವಿ.
ಅದು ನಿನ್ನೆ ರಾತ್ರಿ ಕೈ ಎತ್ಕೊಳ್ಳ ಬಸ್ಲೆ ಬಾಹುಬಲಿ.
ಓದ್ಲಾ ಓದ್ಲಾ ಅಂತ ಬಡ್ಕಂಡೆ, ನನ್ನ ಮಾತು ಕೇಳಲಿಲ್ಲ. ಅನುಭವಿಸು ಅನುಭವಿಸು.
ಎಷ್ಟು ಕೋಲ್ಡ್ ಅಂತ ಅಂದ್ರೆ ಫ್ರಿಜ್ ಒಳಗಡೆ ಎಣ್ಣೆ ತೆಗಿತೀವಲ್ಲ.
ಬರ ಅದಕ್ಕೆ ದುಡ್ಡು ಕೊಡ್ಬೇಕು, ತೂಪ ಹಾಕ್ಬೇಕಲ್ಲ.
कितने तेजस्वी लोग हैं हमारे पास, कितने शानदार विचार रखते हैं।
ನಮ್ಮನ್ ಹಿಂಗೆ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಸಡನ್ ಗೋಳಾಡಿ ಬಂದು ಹೇಳ್ಬಿಟ್ಟು ಹೋಗ್ಬಾರದು.
ಊಟ ಮಾಡ್ಕೊ ಬರಲ್ಲ ತೆಗಿ.
ಎಲ್ಲ
ತಪ್ಪು ತಿಳ್ಕೊಳಲ್ಲ ಬಿಡುಗರು.
ತಿಳ್ಕೊಳ್ಳ
ಹೇಳದ್ನಲ್ಲ ತಪ್ಪು ತಿಳ್ಕೊಳಲ್ಲ ಅಂತ.
ಏ, ಒಂದ್ಸಲ ತಿಳ್ಕೊಂಡ್ ನೋಡು.
ಇವನು ಒಳೆ ಕೊಡ್ಬಿಡಿ ಆಗ. ಅವಳು ಬಂದ್ರೆ ಒಳೆ ಕುಡಿ ಇವನ್ನವೇ, ಇವನ್ ಅವಳು ಬರ್ಲಿಲ್ಲ ಅಂದ್ರೆ ಇವನು ಕಳ್ಸ. ಆಮೇಲೆ ಏನು ಕೊಡ್ಬಿಡಿ. ಬೆರಳ ಆಯ್ತಾನೆ.
ನೀವೆಲ್ಲ ಫ್ರೆಂಡ್ಸ್, ನೋಡಿ ಮಾಡಿ ಸ್ನೇಹ ಮಾಡ್ರಪ್ಪ, ಗೊತ್ತಿರೋರ್ ಜೊತೆ ಬೆರೀರಪ್ಪ ಅಂತಾರೆ. ಗೊತ್ತಿರೋ ನೀವ್ಗಳೇ ಹಿಂಗ್ ಮಾಡ್ಬಿಟ್ರೆ ಇನ್ಯಾರ ಜೊತೆ ಎಲ್ಲ ಫ್ರೆಂಡ್ಶಿಪ್ ಮಾಡೋದು?
ಕೆತ್ತಿ ಕುಬಿಕನ್ ಕುಡಿ ನಾಲ್ಕೇ ಒಂದ್ ಎಡಗಾಯಿ.